ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ರೋಹಿತ್ ಹೆಗಡೆ, ಯೂರಾಲಜಿಸ್ಟ್ ಮತ್ತು general surgeon, Sigandini health care, Sirsi. ಇವತ್ತು ಈ ವಿಡಿಯೋನಲ್ಲಿ ನಾವು ಪ್ರಾಸ್ಟೇಟ್ ತೊಂದರೆ ಇರುವಂಥವರು ಏನೇನು ಆಹಾರಗಳನ್ನು ಸೇವಿಸಬೇಕು ಮತ್ತು ಏನೇನು ಆಹಾರಗಳನ್ನು ಸೇವಿಸಬಾರ್ದು ಅನ್ನೋದನ್ನು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಯೂರಾಲಜಿ ಅಂತ ಅಂದರೆ ಎಷ್ಟೊಂದು ಜನರಿಗೆ ಫಸ್ಟ್ ತಲೆಗೆ ಬರೋದೇ ಪ್ರಾಸ್ಟೇಟ್ ತೊಂದರೆ. ಅದು ಸ್ಪೆಷಲಿ ವಯಸ್ಸಾದಂಥ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟಂಥ ಗಂಡಸರಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಸಾಮಾನ್ಯವಾದ ಒಂದು ಕಾಯಿಲೆ. ಕಾಯಿಲೆ ಅನ್ನೋದಕ್ಕಿಂತ ತೊಂದರೆ ಅಂತಲೂ ನಾವು ಹೇಳ್ಬೋದು. ಸೊ ಎಲ್ಲರಿಗೂ ಒಂದು ತಲೆಯಲ್ಲಿ ಕೊರಿತಾ ಇರುತ್ತೆ, ನಾನು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ನನ್ನ ಆಹಾರ ಕ್ರಮದಲ್ಲಿ ಏನೇನನ್ನು ನಾನು ಸೇರಿಸ್ಕೋಬೇಕು, ಏನೇನನ್ನು ಸೇರಿಸ್ಕೋಬಾರ್ದು ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಏನು ತಿನ್ನಬೇಕು ಅಂತ ನಾನು ನಿಮಗೆ ಸ್ವಲ್ಪ ಬ್ರೀಫಾಗಿ ಹೇಳ್ಕೊಡ್ತೀನಿ. ಅದಾದಮೇಲೆ ಏನೇನನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ಕೊಡ್ತೀನಿ. ಸೊ ಫಸ್ಟ್ ಥಿಂಗ್, ಲೈಕೋಪೀನ್ ಅನ್ನೋ ಏನು ಅಂಶ ಇರುತ್ತಲ್ಲ, ಇದು ತುಂಬ ಇಂಪಾರ್ಟೆಂಟ್. ಲೈಕೋಪೀನ್ ಅಂತಂದರೆ ಏನು ಅಂತ ತಲೆಗೆ ಬರ್ಬೋದು. ಈ ಕೆಂಪು ಪಿಗ್ಮೆಂಟ್, ರೆಡ್ ಪಿಗ್ಮೆಂಟ್ ಅಂತ ಹೇಳ್ತೀವಿ, ಕೆಂಪು ತರಕಾರಿಗಳು ಅಂತ ಏನು ಹೇಳ್ತೀವಲ್ಲ, ಬೀಟ್ರೂಟ್ ಇರ್ಬೋದು ಅಥವಾ ಮೇನ್ಲಿ ಟೊಮೆಟೊ ಅಂಶ. ಟೊಮೆಟೊ ಅಂಶನ ನೀವು ಹೆಚ್ಚಾಗಿ ಸೇವಿಸಿದಲ್ಲಿ ಅದರಲ್ಲಿ ಇರುವಂಥ ಈ ಲೈಕೋಪೀನ್ ಅಂಶ ಏನಿರುತ್ತಲ್ಲ, ಅದು ನಿಮ್ಮ ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ಕಡಿಮೆ ಮಾಡುತ್ತೆ. ಟೊಮೆಟೊ ಜೊತೆಗೆ ನೀವು ಕೆಂಪು ಕ್ಯಾಪ್ಸಿಕಮ್ ಅಂತ ಹೇಳ್ತೀವಿ, ಏನು ದೊಡ್ಡ ಮೆಣಸಿನ್ಕಾಯಿ ಅಥವಾ ಕೆಂಪು ಪೇರಲೆ ಹಣ್ಣು ಇದಿರ್ಬೋದು, ಅಥವಾ ನಿಮಗೆ ವಾಟರ್ ಮೆಲನ್, ಕೆಂಪು ಅಂದ ತಕ್ಷಣ ಬರೋದು ನಮಗೆ ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು ಇರ್ಬೋದು, ಪಪಾಯ, ಪಪಾಯನಲ್ಲೂ ಈ ಲೈಕೋಪೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಪಪಾಯ, ವಾಟರ್ ಮೆಲನ್, ಟೊಮೆಟೊ ಹಣ್ಣು ಮತ್ತು ಕ್ಯಾಪ್ಸಿಕಮ್ ಮತ್ತು ದೊಡ್ಡ ಮೆಣಸಿನ್ಕಾಯಿ, ಇವು ಇದೆಲ್ಲ ನಿಮ್ಮ ಆಹಾರದಲ್ಲಿ ನೀವು ಸೇರಿಸ್ಕೊಂಡ್ರೆ ಈ ಪ್ರಾಸ್ಟೇಟ್ ಸಿಂಪ್ಟಮ್ಸ್ ಏನಿದೆಯಲ್ಲ ಅದು ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟು ಯಾವುದೇ ಆರ್ಗನ್ಸ್ಗಿದಾಗಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂಶ ಇರುವಂಥ ಪದಾರ್ಥಗಳು ತುಂಬ ಇಂಪಾರ್ಟೆಂಟು. ಅದರಲ್ಲೂ ಸ್ಪೆಷಲಿ ಈ ಯೂರಿನರಿ ಟ್ರ್ಯಾಕ್ಟ್ ಏನು ಹೇಳ್ತೀವಿ, ಅದಕ್ಕೆ ಈ ಸಿಟ್ರಸ್ ಅಂಶ ಇರುವಂಥ ಪದಾರ್ಥಗಳನ್ನ ನೀವು ಜಾಸ್ತಿ ಸೇವನೆ ಮಾಡಿದಲ್ಲಿ ನಿಮ್ಮ ಸಿಂಪ್ಟಮ್ಸ್ಗಳು, ಪ್ರಾಸ್ಟೇಟ್ ಸಿಂಪ್ಟಮ್ಸ್ ಇರ್ಬೋದು ಅಥವಾ ಈ ಇನ್ಫೆಕ್ಷನ್, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಏನು ಹೇಳ್ತೀವಿ, ಮೂತ್ರದ ಸೋಂಕು, ಅದನ್ನು ಕೂಡ ಕಾಣ್ ಕಡಿಮೆ ಆಗುತ್ತೆ. ಸೊ ಸಿಟ್ರಸ್ ಪದಾರ್ಥ ಅಂತಂದರೆ ಫಸ್ಟ್ ತಲೆಗೆ ಬರೋದು ನಿಂಬೆಹಣ್ಣು. ಸೊ ನಿಂಬೆಹಣ್ಣನ್ನು ನೀವು ನಿಮ್ಮ ಆಹಾರದಲ್ಲಿ ಜಾಸ್ತಿ ಉಪಯೋಗಿಸಿದ್ರೆ, ಜೊತೆಯಲ್ಲಿ ಮೂಸಂಬಿ ಹಣ್ಣು ಇರ್ಬೋದು ಅಥವಾ ಕಿತ್ತಳೆ ಹಣ್ಣು ಇರ್ಬೋದು. ಸೊ ಈಗ ಬೇರೆ ಬೇರೆ ಈ ಹುಳಿ ಪದಾರ್ಥಗಳು ಇರುವಂಥ ಪದಾರ್ಥಗಳನ್ನ ನೀವು ಜಾಸ್ತಿ ತೊಗೊಂಡ್ರೆ ಇದು ನಿಮ್ಮ ದೇಹದಲ್ಲಿ ಆಗುವಂಥ ಒಂದು ಮೂತ್ರದ ಇನ್ಫೆಕ್ಷನ್, ಸೋಂಕನ್ನು ಕೂಡ ಕಡಿಮೆ ಮಾಡುತ್ತೆ, ಪ್ರಾಸ್ಟೇಟಲ್ಲಿ ಇರುವಂಥ ಸಿಂಪ್ಟಮ್ಸನ್ನು ಕಡಿಮೆ ಮಾಡುತ್ತೆ. ಸೊ ಆ ಮೂತ್ರದಲ್ಲಿ ಅಸಿಡಿಟಿ ಅಂಶ, ಆ್ಯಸಿಡ್ ಅಂಶ ಹೊರಗಡೆ ಹೋಗೋದನ್ನು ಕಡಿಮೆ ಮಾಡಿ ನಿಮ್ಮ ಈ ಏನು ಸಿಂಪ್ಟಮ್ಸ್ ಇರ್ತಲ್ಲ ಅದನ್ನೆಲ್ಲದನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟು ಏನನ್ನು ನಾವು ಜಾಸ್ತಿ ಸೇವನೆ ಮಾಡಬೇಕು ಅಂತಂದರೆ ಜಿಂಕ್. ಜಿಂಕ್ ಅಂಶ ಇರುವಂಥದ್ದು ಪದಾರ್ಥಗಳು ಯಾವುದು? ಜಿಂಕ್ ಅಂತಂದರೆ ತುಂಬ ಕಾಂಪ್ಲಿಕೇಟೆಡ್ ಅನ್ಸ್ಬೋದು. ಜಿಂಕ್ ಅಂತ ಪದಾರ್ಥ ಇರೋದು ಮೊಟ್ಟೆ, ಕೋಳಿ ಮೊಟ್ಟೆಯಲ್ಲಿ ನಾವು ಜಾಸ್ತಿ ಜಿಂಕನ್ನು ನೋಡ್ತೀವಿ. ಕೆಲವೊಂದು ಸೀ ಫುಡ್ಸ್, ಫಿಶ್ ಇರ್ಬೋದು, ಇದರಲ್ಲಿ ನಾವು ಜಿಂಕ್ ಅಂಶ ಜಾಸ್ತಿ ಇರೋದನ್ನು ನೋಡ್ತೀವಿ. ಅದ್ರ ಜೊತೆಗೆ ಈ ಸಸ್ಯಾಹಾರಗಳಲ್ಲಿ ಅಂತಂತಂದರೆ ಈಗ ಕ್ಯಾಶ್ಯೂನಟ್ ಅಂದರೆ ಗೋಡಂಬಿ, ಮತ್ತು ಶೇಂಗಾ, ಪೀನಟ್ಸ್ ಅದರಲ್ಲಿ, ಮತ್ತು ಬಾದಾಮಿ, ಆಲ್ಮಂಡ್ಸ್, ಇದರಲ್ಲಿನೂ ನಾವು ಜಿಂಕ್ ಅಂಶನ ಜಾಸ್ತಿ ಇದನ್ನು ನೋಡ್ತೀವಿ. ಈ ಜಿಂಕ್ ಅಂಶ ಅನ್ನೋದು ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ಕಡಿಮೆ ಮಾಡೋದ್ರ ಜೊತೆಗೆ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಡೆವಲಪ್ ಆಗೋದನ್ನು, ಪ್ರಾಸ್ಟೇಟ್ ನಾರ್ಮಲಿಂದ ಕ್ಯಾನ್ಸರ್ ಅಂಶ ಡೆವಲಪ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಒಂದು ಎನ್ಸೈಮ್ ಅಂತ ಹೇಳ್ತೀವಿ, ಫೈವ್ ಆಲ್ಫಾ ರಿಡಕ್ಟೇಸ್ ಅಂತ ಹೇಳ್ಬಿಟ್ಟು. ಈ ಎನ್ಸೈಮ್ ಪ್ರಾಸ್ಟೇಟ್ ಬೆಳವಣಿಗೆಗೆ ಸಹಾಯ ಮಾಡ್ತಾ ಇರುತ್ತೆ. ಸೊ ಈ ಜಿಂಕ್ ಅಂಶ ಇರುವಂಥ ಪದಾರ್ಥಗಳು ನನಗೆ ಹೇಳ್ದಂಗೆ ಕೋಳಿ ಮೊಟ್ಟೆ ಇರ್ಬೋದು, ಅಥವಾ ಫಿಶ್, ಅದರಲ್ಲಿ ಕೆಲವೊಂದು ಪ್ರಾನ್ಸ್, ಸೀ ಫುಡ್ಸ್ ಇರ್ಬೋದು, ಜೊತೆಯಲ್ಲಿ ಪೀನಟ್ಸ್, ಕ್ಯಾಶ್ಯೂ, ಆಲ್ಮಂಡ್ಸ್ ಅಂದರೆ ಬಾದಾಮಿ, ಕಡಲೆ ಬೀಜ ಮತ್ತು ಏನು ಗೋಡಂಬಿ, ಈ ಅಂಶಗಳಿರುವಂಥ ಜಿಂಕ್ ಇರುವಂಥದ್ದು ನಿಮ್ಮ ಈ ಪ್ರಾಸ್ಟೇಟ್ ಗ್ರೋತ್ ಜೊತೆಗೆ ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ಕೂಡ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮುಂದಿನ ಒಂದು ಅಂಶ ಏನನ್ನು ಜಾಸ್ತಿ ಸೇವಿಸಬೇಕು ಅಂತಂದರೆ vitamin D. Vitamin vitamin D ನಮಗೆ ನ್ಯಾಚುರಲ್ ಆಗಿ ಸೂರ್ಯನ ಕಿರಣಗಳಿಂದ ಬರುತ್ತೆ. ಅದು ಅರ್ಲಿ ಮಾರ್ನಿಂಗ್, ಬೆಳಗಿನ ಜಾವದ ಸೂರ್ಯನ ಕಿರಣಗಳಿಗೆ ನಮ್ಮ ಮೈಯನ್ನು ನಾವು ಹೋಗಿ ಯಾವಾಗ ಸೋಕಿಸ್ತೀವೋ ಆವಾಗ ನಮ್ಮ ದೇಹದಲ್ಲಿ ವೈಟಮಿನ್ ಡಿ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ವೈಟಮಿನ್ ಡಿ ಕಡಿಮೆ ಆದವರಲ್ಲಿ ಈ ರೀತಿ ಪ್ರಾಸ್ಟೇಟ್ ಸಿಂಪ್ಟಮ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ದೇಹದಲ್ಲಿ ವೈಟಮಿನ್ ಡಿನ ಆವಾಗ ಚೆಕ್ ಮಾಡಿಸ್ಕೊಳ್ಳಿ, ಜೊತೆಯಲ್ಲಿ ಮೆಡಿಕಲ್ ಟ್ರೀಟ್ಮೆಂಟನ್ನು ತಗೊಳ್ಳಿ ತುಂಬ ಕಡಿಮೆ ಇತ್ತಂತಂದರೆ. ಸೊ ಡೈಲಿ ಎಷ್ಟು ಬೇಕು ನಿಮಗೆ ಅನ್ನೋದನ್ನು ನಾವು ಕೆಲವೊಂದು ಆಹಾರದಲ್ಲಿ ಇದನ್ನು ನಾವು ತೊಗೋಬೋದು. ಸೊ ಮೇನಾಗಿ ಮಶ್ರೂಮ್, ಮತ್ತು ಮಶ್ರೂಮ್ ಅಂತಂದರೆ ಅಣಬೆ, ಜೊತೆಯಲ್ಲಿ ಈಗ ಫಿಶ್ ಅಂಶಗಳಲ್ಲೂ ವೈಟಮಿನ್ ಡಿ ಜಾಸ್ತಿ ಇರುತ್ತೆ, ಜೊತೆಯಲ್ಲಿ ಕೋಳಿ ಮೊಟ್ಟೆಯಲ್ಲಿ ವೈಟಮಿನ್ ಡಿ ಅಂಶ ಜಾಸ್ತಿ ಇರುತ್ತೆ. ಸಸ್ಯಾಹಾರಿಗಳಂತಂದರೆ ಹಸಿ ಬಟಾಣಿ, ಬಟಾಣಿಯಲ್ಲಿ ವೈಟಮಿನ್ ಅಂಶ ಜಾಸ್ತಿ ನಾವು ಕಾಣ್ತೀವಿ, ವೈಟಮಿನ್ ಡಿ ಅಂಶನ ಜಾಸ್ತಿ ಅಂತ ಕಾಣ್ತೀವಿ. ಹಾಗಾಗಿ ನಿಮ್ಮ ಆಹಾರದಲ್ಲಿ ಇದನ್ನು ನೀವು ಇನ್ಕ್ಲೂಡ್ ಮಾಡಿಕೊಂಡ್ರೆ ಈ ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ಕಡಿಮೆ ಮಾಡ್ಬೋದು. ಕೊನೆಯದಾಗಿ ಈ ಆಲಿಯಂ ಫುಡ್ಸ್ ಅಂತ ಹೇಳ್ತೀವಿ, ತುಂಬ ಕಾಂಪ್ಲಿಕೇಟೆಡ್ ಬೇಡ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈ ಅಂಶಗಳು ಆ್ಯಂಟಿ ಆಕ್ಸಿಡೆಂಟ್ಸ್ ಅಂಶನ ಜಾಸ್ತಿ ಇರೋದ್ರಿಂದ, ಜೊತೆ ಈ ಆಲಿಯಂ ಕಂಟೆಂಟ್ಸ್ ಅಂತ ಏನು ಹೇಳ್ತೀವಲ್ವ ಅದು ಇರೋದ್ರಿಂದ ಇವು ಕೂಡ ನಿಮ್ಮ ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ನಿಮ್ಮ ಆಹಾರ ಪದ್ಧತಿಯಲ್ಲಿ ಈಗ ನಾನು ಹೇಳ್ದಿರೋ ಹಾಗೆ ಲೈಕೋಪೀನ್ ಅಂಶಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಟೊಮ್ಯಾಟೊ ಇರ್ಬೋದು, ರೆಡ್ ಪಿಗ್ಮೆಂಟ್ಸ್, ಕೆಂಪು ತರಕಾರಿ ಮತ್ತು ಹಣ್ಣುಗಳನ್ನ ಜಾಸ್ತಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಜೊತೆಗೆ ಜಿಂಕ್ ಅಂಶ ಇರುವಂಥದ್ದು ಫಿಶ್ ಇರ್ಬೋದು, ಕೋಳಿ ಮೊಟ್ಟೆಗಳು ಇರ್ಬೋದು, ಆಲ್ಮಂಡ್ಸ್ ಅಂದರೆ ಬಾದಾಮಿ, ಕ್ಯಾಶ್ಯೂ ನಟ್ಸ್ ಇರ್ಬೋದು. ಜೊತೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುವಂಥ ವೈಟಮಿನ್ ಸಿ ಅಂದರೆ ಲಿಂಬು ಹಣ್ಣಿರ್ಬೋದು ಅಥವಾ ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ಇದೆಲ್ಲ ಇನ್ಕ್ಲೂಡ್ ಮಾಡಿ ಸೇರಿಸ್ಕೊಳ್ಳಿ ನಿಮ್ಮ ಆಹಾರ ಪದ್ಧತಿಯಲ್ಲಿ. ಜೊತೆಯಲ್ಲಿ ವೈಟಮಿನ್ ಡಿ ಅಂಶ ಇರುವಂಥ ಎಲ್ಲ ಅಂಶ ಎಗ್ ಇರ್ಬೋದು, ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಸಮತೋಲನವಾಗಿ ಸೇವಿಸಿದ್ರೆ ಈ ಯೂರಿನರಿ ಸಿಂಪ್ಟಮ್ಸ್ ಮತ್ತೆ ಕಡಿಮೆ ಆಗುತ್ತೆ. ಸೊ ಇದ್ರ ಜೊತೆಯಲ್ಲಿ ಏನು ತಿನ್ನಬಾರ್ದು ಅನ್ನೋದನ್ನು ನಾವು ಅಷ್ಟೇ ಇಂಪಾರ್ಟೆಂಟ್ ಕೊಡಬೇಕಾಗುತ್ತೆ. ಮೇನಾಗಿ ನಾವು ಅವಾಯ್ಡ್ ಮಾಡಬೇಕಾಗಿರೋ ಅಂಶ ಅಂತಂದರೆ ಕೆಫಿನೇಟೆಡ್ ಮತ್ತು ಪ್ರಾಸೆಸ್ಡ್ ಫುಡ್ ಅಂತ ಹೇಳ್ತೀವಿ. ಕೆಫಿನೇಟೆಡ್ ಅಂತಂದರೆ ಇವಾಗ ತುಂಬ ಟೀ ಮತ್ತು ಕಾಫಿನ ಜಾಸ್ತಿ ತೊಗೊಳ್ಳೋರು ಇರ್ತಾರಲ್ವ, ಒಂದು ಅಥವಾ ಎರಡು ಓಕೆ, ಒಂದು ಅಥವಾ ಎರಡು ಕಪ್, ಸ್ಮಾಲ್ ಕಪ್ ಓಕೆ. ಜಾಸ್ತಿ ತೊಗೊಂಡ್ರೆ ಅದು ಮೂತ್ರದ ಯೂರಿನರಿ ಇರಿಟೆಂಟ್ಸ್ ಅಂತ ಹೇಳಿ ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ಜಾಸ್ತಿ ಮಾಡ್ಬೋದು. ಜೊತೆಯಲ್ಲಿ ಈಗ fried items, fast foods, fried chicken, pizza, burger ಅಂತ ಏನು ಹೊಸದಾಗಿ ಈಗ ಪ್ರೆಸೆಂಟ್ ಜನ್ರೇಷನಲ್ಲಿ ಹೇಳ್ತೀವಲ್ವ, ಅದನ್ನು ಕಡಿಮೆ ಮಾಡಿ. ಜೊತೆಯಲ್ಲಿ ಪ್ರಾಸೆಸ್ಡ್ ಮೀಟ್ ಅದನ್ನು ನೀವು ಕಡಿಮೆ ಮಾಡಬೇಕಾಗುತ್ತೆ. Fish is okay, so but processed meat, red meat ಅದನ್ನು ಅವಾಯ್ಡ್ ಮಾಡಿ. ಜೊತೆಗೆ ತುಂಬ ಉಪ್ಪಿನಂಶ ಇರುವಂಥದ್ದನ್ನು ಕಡಿಮೆ ಮಾಡಿ. ಜೊತೆಯಲ್ಲಿ ಸ್ಪೈಸಿ ಫುಡ್ಸ್, ಈಗ ಕೆಲವರಿಗೆ ತುಂಬ ಖಾರ ತಿನ್ನೋ ಅಭ್ಯಾಸ ಇರುತ್ತೆ, ಅದನ್ನು ಕಡಿಮೆ ಮಾಡಿ. ಖಾರ ಮಿತಿಯಾಗಿರಲಿ, ಅತಿಯಾಗಿ ಖಾರ ಬೇಡ. ಜೊತೆಯಲ್ಲಿ ಈಗ ಏರೇಟೆಡ್ ಡ್ರಿಂಕ್ಸ್ ಅಂತ ಈಗ ಪೆಪ್ಸಿ, ಕೋಕೋ ಕೋಲಾ, ಸೋಡಾ ಅಂಶ ಇರುವಂಥದ್ದು, ಅದು ಪ್ರಾಸ್ಟೇಟ್ ಸಿಂಪ್ಟಮ್ಸ್ ಇರೋರಿಗೆ ಒಳ್ಳೆಯದಲ್ಲ. ಸೊ ಈ ಆಹಾರ ಪದ್ಧತಿಯನ್ನು ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಪ್ರಾಸ್ಟೇಟ್ ಸಿಂಪ್ಟಮ್ಸನ್ನು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಬೋದು. ಜೊತೆಯಲ್ಲಿ ನಿಮ್ಮ ಸಿಂಪ್ಟಮ್ಸ್ ಏನಾದ್ರು ಕಂಟ್ರೋಲ್ ತಪ್ಪಿ ಅಥವಾ ನಿಮಗೆ ತುಂಬ ತೊಂದರೆ ಕೊಡ್ತಾ ಇದೆ ಅಂತಂದರೆ ದಯವಿಟ್ಟು ನಿಮ್ಮ ಹತ್ತಿರದ ಯೂರಾಲಜಿಸ್ಟನ್ನು ಕನ್ಸಲ್ಟ್ ಮಾಡಿ. Thank you.